Hello, good evening ಎಲ್ರಿಗೂ. Welcome back to Harshi Ramadhooth YouTube channel. ಹೊಸ್ದಾಗಿ ಯಾರಾದರೂ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಮ್ಮ ಚಾನಲ್ಗೆ ಲೈಕು, ಶೇರು, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಬನ್ನಿ, ಇವತ್ತು ನಾನು ನಿಮ್ಮ ಹತ್ರ ಶೇರ್ ಮಾಡ್ತಿರೋ ರೆಸಿಪಿ ಏನಪ್ಪ ಅಂದರೆ ಪಾಲಕ್ ರೈಸ್. ತುಂಬಾ ಟೇಸ್ಟಿಯಾಗಿ ಮತ್ತು ತುಂಬಾ ಸಿಂಪಲಾಗಿ, ಹೆವಿ ರಿಸ್ಕ್ ತೊಗೊಳ್ಳೋ ಅವಶ್ಯಕತೆಯೇ ಇಲ್ಲ. ತುಂಬಾ ಸಿಂಪಲಾಗಿ ಟೇಸ್ಟ್ಫುಲ್ಲಾಗಿ ಹೇಗೆ ಈ ಪಾಲಕ್ ರೈಸ್ನ ಮಾಡೋದು ಅಂತ ನೋಡೋಣ ಬನ್ನಿ. ನೋಡ್ತಾ ಇರ್ಬೋದು, ನೋಡ್ತಾ ಇದ್ರೇ ಇನ್ನೂ ತಿನ್ನಬೇಕು ಅಂತ ಅನ್ನಿಸ್ತಾ ಇದೆ, ಅಷ್ಟು ಸಖತ್ತಾಗಿ ಬಂದಿದೆ ಪಾಲಕ್ ರೈಸು. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ನಾನಿಲ್ಲಿ ಫಸ್ಟು ಒಂದು ಬಾಣಲಿಗೆ ಒಂದು ಸ್ಪೂನಷ್ಟು ಅಡುಗೆ ಎಣ್ಣೆನ ಬಳಸಿದ್ದೀನಿ. ಅದಕ್ಕೆ ಒಂದು ಇಡಿ ಆಗುವಷ್ಟು ಪಾಲಕ್ ಸೊಪ್ಪನ್ನು ಚೆನ್ನಾಗಿ ತೊಳೆದ್ಬಿಟ್ಟು ಅದನ್ನು ಹಾಗೆ ಬಾಣಲಿಗೆ ಹಾಕ್ಕೋತಾ ಇದ್ದೀನಿ. ಸ್ವಲ್ಪ ಹುರ್ಕೊಬೇಕು, ಹಾಗೆ ಹಾಕ್ಕೊಂಬಿಟ್ರೆ ಹಸಿ ಹಸಿ ಇರುತ್ತೆ. ಹಾಗಾಗಿ ಅದ್ರ ಜೊತೆನೇ ಹಸಿಮೆಣ್ಸಿನ್ಕಾಯಿನೂ ಕೂಡ ಆ್ಯಡ್ ಮಾಡಿದ್ದೀನಿ. ನಮಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿಮೆಣ್ಸಿನ್ಕಾಯಿ ಮತ್ತು ಪಾಲಕ್ ಸೊಪ್ಪು ಎರಡನ್ನೂ ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊತಾ ಬರಬೇಕು. ಅದೆಲ್ಲ ಒಂದು ಐದು ನಿಮಿಷಕ್ಕೇ ಎಲ್ಲ ಫುಲ್ಲು ಬಾಡು ಫ್ರೈ ಆಗುತ್ತೆ. ನೋಡಿ, ಈ ಥರ ಫ್ರೈ ಆದ ಆದಮೇಲೆ ಇದನ್ನು ಎತ್ತಿ ಸೈಡಿಗೆ ಇಡಬೇಕು. ಚೆನ್ನಾಗಿ ಇದು ಬಿಸಿ ಎಲ್ಲ ಆರಬೇಕು. ಮತ್ತು ಈ ಪಾಲಕ್ ರೈಸ್ಗೆ ಜಾಸ್ತಿ ಮಸಾಲ ಐಟಮ್ಸ್ ಏನೂ ಬೇಕಾಗಿರೋದಿಲ್ಲ. ತೆಂಗಿನಕಾಯಿ ತುರಿನೂ ಕೂಡ ನಾನಿಲ್ಲಿ ಬಳಸಿಲ್ಲ. ತುಂಬಾ ಸಿಂಪಲ್ಲಾಗಿ ಇರೋವಂಥ ಕೆಲವು ಪದಾರ್ಥಗಳಿಂದಲೇ ಟೇಸ್ಟಿಯಾಗಿ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಈಗ ನಾನು ಒಂದು ಕುಕ್ಕರ್ಗೆ ಒಂದು ಮೂರು ಟೇಬಲ್ ಸ್ಪೂನ್ ಆಗುವಷ್ಟು ಅಡುಗೆ ಎಣ್ಣೆನ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಎರಡು ಚಕ್ಕೆ, ಹಾಗೆ ಒಂದು ಮೂರು ಲವಂಗ ಮತ್ತು ಒಂದು ಏಲಕ್ಕಿನ ಕುಟ್ಬಿಟ್ಟು ಹಾಕ್ಕೊಂಡಿದ್ದೀನಿ. ಏಲಕ್ಕಿ ಮಾತ್ರ ಕುಟ್ಬಿಟ್ಟು ಹಾಕ್ಕೊಂಡಿರೋದು, ಫ್ಲೇವರ್ ಚೆನ್ನಾಗಿರುತ್ತೆ, ಟೇಸ್ಟು ಕೂಡ ಚೆನ್ನಾಗಿ ಬರುತ್ತೆ ಅಂತ. ಹಾಗೆ ಸ್ವಲ್ಪ ಕರಿಬೇವು, ಸಾಸಿವೆನೂ ಕೂಡ ಹಾಕ್ಕೊಂಡಿದ್ದೀನಿ. ಕರ್ ಸಾಸಿವೆ ಎಲ್ಲ ಚೆನ್ನಾಗಿ ಚಟಪಟ ಸಿಡಿದ್ಮೇಲೆ ಇದಕ್ಕೆ ನಾನು ಒಂದು ಸ್ಪೂನ್ ಆಗುವಷ್ಟು ಶುಂಠಿ ಮತ್ತು ಬೆಳ್ಳುಳ್ಳಿನ ಜಜ್ಜಿ ಇಟ್ಕೊಂಡಿದ್ದೀನಿ. ಹಾಗೆ ಹಾಕಬಾರ್ದು, ಜಜ್ಜಿ ಹಾಕೋದ್ರಿಂದ ಟೇಸ್ಟ್ ಸ್ವಲ್ಪ ಡಿಫ್ರೆಂಟಾಗಿರುತ್ತೆ. ಹಾಗೆ ಇದಕ್ಕೊಂದು ಕಾಲು ಚಮಚದ ಕಾಲು ಟೀ ಸ್ಪೂನಷ್ಟು ಅರಿಶಿನ ಪುಡಿನೂ ಕೂಡ ನಾನು ಇವಾಗಲೇ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಯಾಕಂದರೆ ಇದು ಕಲರ್ ಕೊಡುತ್ತೆ ಮತ್ತು ಹೆಲ್ತಿಗೂ ಕೂಡ ಒಂದು ಚಿಟಿಕೆಯಷ್ಟು ಅರಿಶಿನ ಅಡುಗೆಯಲ್ಲಿ ಬಳಸೋದ್ರಿಂದ ಹೆಲ್ತ್ಗೂ ಕೂಡ ಒಳ್ಳೆಯದು. ಈಗ ಇದಕ್ಕೆ ನಾನು ಒಂದು ಮೂರು ಸಣ್ಣದಾಗಿ ಮೀಡಿಯಮ್ ಸೈಜ್ ಇರುವಂಥ ಟೊಮೆಟೊ ಸಾರಿ ಈರುಳ್ಳಿನ ಉದ್ದುದ್ದಕ್ಕೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈರುಳ್ಳಿ ಜಾಸ್ತಿ ಹಾಕೋದ್ರಿಂದನೂ ಅದು ಒಂಥರ ಡಿಫ್ರೆಂಟಾಗಿ ಸಪ್ರೇಟಾಗಿ ಟೇಸ್ಟ್ ಕೊಡುತ್ತೆ. ಈರುಳ್ಳಿ ಎಲ್ಲ ಚೆನ್ನಾಗಿ ಸಾಫ್ಟ್ ಆಗೋವರೆಗೂ ನಾವಿಲ್ಲಿ ಫ್ರೈ ಮಾಡ್ಕೊಬೇಕು. ನೋಡಿ, ಇವಾಗ ಈರುಳ್ಳಿ ಇಷ್ಟು ಸಾಫ್ಟ್ ಆಗಿದ್ರೆ ಸಾಕು. ಇದಕ್ಕೇ ನಾವಿಲ್ಲಿ ನಮ್ಮ ಟೊಮೆಟೊನ ಬಳಸ್ತಾ ಇದ್ದೀವಿ. ನಮ್ಮನೆ ಒಂದೇ ಒಂದು ದಪ್ಪ ಟೊಮೆಟೊ ಇತ್ತು ಮತ್ತು ಪುಟಾಣಿ ಟೊಮೆಟೊಗಳಿದ್ದ. ಪುಟಾಣಿ ಟೊಮೆಟೊ ಮತ್ತು ಒಂದೇ ಒಂದು ಚಿಕ್ಕ ಟೊಮ್ ಮೀಡಿಯಮ್ ಸೈಜ್ ಟೊಮೆಟೊನ ಹಾಕ್ಕೊಂಡು ಬ ಮಾಡ್ತಾಯಿದ್ದೀನಿ.
ಈ ಉ ಈ ಪುಟಾಣಿ ಟೊಮೆಟೊಗಳೇನಪ್ಪ ಅಂದರೆ ಹುಳಿ ಜಾಸ್ತಿ ಮತ್ತು ಟೇಸ್ಟು ಕೂಡ ಡಿಫ್ರೆಂಟಾಗಿ ಬರುತ್ತೆ. ಹಾಗಾಗಿ ಜಾಸ್ತಿ ನಾನು ಈ ಟೊಮೆಟೊಗಳನ್ನೇ ಬಳಸ್ತೀನಿ. ಆಮೇಲೆ ನೋಡ್ತಾ ಇರ್ಬೋದು, ನಾನಿಲ್ಲಿ ರುಬ್ಬಿರೋಂತಹ ಪಾಲಕ್ ಸೊಪ್ಪಿಂದು ಇದು ತೋರಿಸ್ತಾ ಇದ್ದೀನಿ. ಆಗಲೇ ನಾವು ಫ್ರೈ ಮಾಡಿ ಎತ್ತಿಟ್ಕೊಂಡಿದ್ವಲ್ಲ ಪಾಲಕ್ ಮತ್ತು ಮೆಣಸಿನ್ಕಾಯಿ, ಅದನ್ನು ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಕೊಂಡಿದ್ದೀನಿ. ನೀರು ಹಾಕಲಿಲ್ಲ ಅಂದರೂ ನಡೆಯುತ್ತೆ. ರುಬ್ಬಿರೋಂತಹ ಮಿಶ್ರಣನ ನಾವಿಲ್ಲಿ ಕುಕ್ಕರ್ಗೆ ಹಾಕ್ಕೊಬೇಕು. ಮೇಯ್ನ್ ಕಲರ್ ಕೊಡೋದೇ ಈ ರುಬ್ಬಿರೋಂತಹ ಮಸಾಲ. ನೋಡ್ತಾ ಇರ್ಬೋದು ಅದು ಎಷ್ಟು ಗ್ರೀನ್ ಗ್ರೀನಾಗಿ ಕಾಣಿಸ್ತಾ ಇದೆ ಅಂತ. ಕಲರ್ ಟೇಸ್ಟಿಂಗ್ ಕಲರ್ ಬೇರೇನೂ ಹಾಕಂಗೆ ಇಲ್ಲ, ಅಷ್ಟು ಚೆನ್ನಾಗಿ ಬರುತ್ತೆ. ಪಾಲಕ್ ಸೊಪ್ಪಲ್ವ, ಸ್ವಲ್ಪ ಕಲರ್ ಜಾಸ್ತಿ ಕೊಡುತ್ತೆ ಇದು. ಇಷ್ಟನ್ನು ಹಾಕ್ಕೊಂಡು ಇದು ಪಾಲಕ್ ಸೊಪ್ಪಿಂದೆಲ್ಲ ಎಣ್ಣೆ ಬಿಡೋವರೆಗೂ ಒಂದು ಐದು ನಿಮಿಷ ಚೆನ್ನಾಗಿ ಲೋ ಫ್ಲೇಮಲ್ಲಿ ಹುರ್ಕೊತಾ ಬರಬೇಕು. ಇದೊಂದು ನೋಡಿ ಒಂಥರ ಕಾಣಿಸ್ತಿದೆಯಲ್ಲ, ಈ ಥರ ಆಗುತ್ತೆ. ಒಂದು ಐದು ನಿಮಿಷ ಫ್ರೈ ಮಾಡ್ತಾಯಿದ್ರೆ ಕಲರ್ ಚೇಂಜ್ ಆಗುತ್ತೆ. ಆಗಲೇ ಫುಲ್ಲು ಡಾರ್ಕ್ ಗ್ರೀನ್ ಇತ್ತು, ಈಗ ಒಂದು ಸ್ವಲ್ಪ ಪಾಚಿ ಗ್ರೀನ್ ಕಲರ್ ಬರ್ತಾಯಿದೆ. ಇಷ್ಟು ಬಂದ ಮೇಲೆ ನಾನಿಲ್ಲಿ ಅಚ್ಚೆ ಅಕ್ಕಿನ ಬಳಸಿದ್ದೀನಿ. ನಿಮಗೆ ಯಾವ ಕ್ವಾಂಟಿಟಿಗೆ ಅಕ್ಕಿ ಬೇಕೋ ಅಷ್ಟನ್ನು ಬಳಸ್ಕೊಳ್ಳಿ. ಅಕ್ಕಿನ ಬಳಸಿ ನಾನಿಲ್ಲಿ ಮೆಷರ್ಮೆಂಟಲ್ಲಿ ಏನು ನಾನು ನೀರನ್ನು ಹಾಕಲ್ಲ, ಮಾಮೂಲಿ ಬೆರಳಲ್ಲಿ ಎರಡು ಲೈನ್ ಇದೆಯಲ್ಲ, ಎರಡನೇ ಲೈನ್ವರೆಗೂ ನೀರಿಡ್ತೀನಿ ಅಷ್ಟೇ. ಇದು ಅಕ್ಕಿ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಮಾಮೂಲಿ ಎರಡು ಲೈನ್ ಬೆರಳಲ್ಲಿ ಎರಡು ಲೈನಷ್ಟು ನಾನು ನೀರನ್ನ ಆ್ಯಡ್ ಮಾಡ್ತಾಯಿದ್ದೀನಿ. ನಾನಿಲ್ಲಿ ಬಳಸಿರೋದು ಸೋನಾ ಮಸೂರಿ ರೈಸೇ. ಮತ್ತು ಈ ಪಾಲಕ್ ಮಾ ಪಾಲಕ್ ರೈಸ್ ಮಾಡ್ಕೊಳ್ಳೋದಕ್ಕೆ ಜಾಸ್ತಿ ಏನೂ ಟೈಮ್ ತೊಗೊಳ್ಳೋದು ಇಲ್ಲ. ಕ್ವಿಕ್ಕಾಗಿ, ಹೆಲ್ದಿಯಾಗಿ, ಟೇಸ್ಟಿಯಾಗಿ ಮಾಡ್ಕೊಬೋದು, ಬೇಗನೆ ಪಟ್ ಅಂತ ಮಾಡ್ಕೊಬೋದು. ಮತ್ತು ಇಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಆ್ಯಡ್ ಮಾಡಿಕೊಂಡು ಅದು ಚೆನ್ನಾಗಿ ಮಳ್ಳಬೇಕು. ಅಲ್ಲಿವರೆಗೂ ಕುಕ್ಕರ್ನ ಕ್ಲೋಸ್ ಮಾಡಬಾರ್ದು. ಅದು ಚೆನ್ನಾಗಿ ಮಳ್ಳೋದ್ಮೇಲೆ ಕುಕ್ಕರ್ನ ಕ್ಲೋಸ್ ಮಾಡಿದ್ರೆ ಆವಾಗ ಮಸಾಲೆ ಎಲ್ಲ ಅಕ್ಕಿ ಜೊತೆ ಚೆನ್ನಾಗಿ ಮಿಕ್ಸ್ ಆಗುತ್ತೆ. ನಾವು ವಾರಕ್ಕೆ ಎರಡು ಸಲ ಆದರೂ ಈ ಪಾಲಕ್ ಸೊಪ್ಪಿಂದ ಮಾಡಿರೋಂತಹ ರೆಸಿಪಿಗಳನ್ನ, ಅಂದರೆ ಅಡುಗೆಗಳನ್ನ ಬಳಸಬೇಕು. ಯಾಕಂದರೆ ಇದರಲ್ಲಿ ವಿಟಮಿನ್ ಬಿ, ಸಿ, ಇ ಇರೋದ್ರಿಂದ ಇದರಲ್ಲಿ ಕಬ್ಬಿಣಾಂಶ ಮತ್ತು ಪ್ರೋಟೀನ್ ಹೆಚ್ಚಾಗಿ ಇರುತ್ತೆ. ಮತ್ತು ಇದನ್ನು ಪಾಲಕ್ ಸೊಪ್ಪನ್ನು ಸೇವಿಸೋದ್ರಿಂದ ನಮ್ಮ ಕೂದಲ ಬೆಳವಣಿಗೆಗೆ ಸಹಾಯ ಮಾಡುತ್ತೆ. ಹಾಗೆ ನಮ್ಮ ತ್ವಚೆಯನ್ನು ಕೂಡ ಕಾಂತಿಯುತವಾಗಿ ಇಡುತ್ತೆ. ಹಾಗಾಗಿ ವಾರಕ್ಕೆ ಎರಡು ಸಲನಾದರೂ ಪಾಲಕ್ ಸೊಪ್ಪಿಂದ ಮಾಡಿರುವಂತಹ ಅಡುಗೆಗಳನ್ನ ನೀವು ಕೂಡ ನಿಮ್ಮ ಆಹಾರ ಶೈಲಿಯಲ್ಲಿ ಬಳಸಿ ರೂಢಿ ಮಾಡ್ಕೊಳ್ಳಿ. ನೋಡಿ, ಇವಾಗ ಎರಡು ವಿಷಲ್ ಆದಮೇಲೆ ನಾನಿಲ್ಲಿ ತೋರಿಸ್ತಾ ಇದ್ದೀನಿ. ಆ ಅನ್ನ ಎಷ್ಟು ಉದುರು ಉದುರಾಗಿ ಹಾಗೆ ಎಷ್ಟು ಟೇಸ್ಟಿಯಾಗಿ ಬಂದಿತ್ತು ಅಂದರೆ ತುಂಬಾ ಟೇಸ್ಟಿಯಾಗಿ ಬಂದಿತ್ತು. ಮಕ್ಳುಗಳಿಗೆ ಯೂಶ್ವಲಿ ಮಕ್ಳುಗಳಿಗೆ ಏನು, ನಾನೇ ಚಿಕ್ಕವಳಿರ್ಬೇಕಾದ್ರೆ ಈ ಪಾಲಕ್ ಸೊಪ್ಪಂದ್ರೇ ಆಗ್ತಿರಲಿಲ್ಲ. ಅದರಿಂದ ಮೊಸಪ್ಪು ಮಾಡಿದ್ರು ಕೂಡ ನಾನು ತಿಂತಿರಲಿಲ್ಲ, ಅಷ್ಟು ಹೇಟ್ ಮಾಡ್ತಿದ್ದೆ. ಇವಾಗ ನನಗೆ ಪಾಲಕ್ ಅಂದರೆ ಫೇವ್ರೇಟ್ ಆಗಿಬಿಟ್ಟಿದೆ. ಆ ಥರ ಈ ಥರ ಏನಾದರೂ ಪಾಲಕ್ ರೈಸು ಅಥವಾ ಪಾಲಕ್ ಪಪ್ಪು ಈ ಥರ ಮಾಡ್ಕೊಂಡು ಕೊಡಿ ಮಕ್ಕಳಿಗೆ, ಆವಾಗ ಮಕ್ಕಳೇ ಇಷ್ಟಪಟ್ಟು ಕೇಳಿ ಕೇಳಿ ಮಾಡಿಸ್ಕೊಂಡು ತಿಂತಾರೆ. ಸೊ ಈ ರೆಸಿಪಿ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಆದಷ್ಟು ಈ ವಿಡಿಯೋನ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಗೆ ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮತ್ತೊಂದು ವಿಡಿಯೋದಲ್ಲಿ ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.